ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಕ್ರಿಕೆಟ್ ಲೋಕದಲ್ಲಿ ಹೊಸ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿರೋ Afghanistan ದವರು ಈಗ ಹೊಸ ಹಿಸ್ಟ್ರಿ, ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಇದೇ ಮೊದಲ ಸಲ T20 ವಿಶ್ವಕಪ್ನ ಸೆಮಿಫೈನಲ್ಗೆ ನುಗ್ಗಿದ್ದಾರೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಜಂಟಿ ಆತಿಥ್ಯದಲ್ಲಿ ನಡೀತಾ ಇರೋ ಈ ವಿಶ್ವಕಪ್ನಲ್ಲಿ ಮಂಗಳವಾರ ಬಾಂಗ್ಲಾ ಮತ್ತು Afghanistan ನಡುವೆ ಸ್ಪರ್ಧೆ ಇತ್ತು. ಮೊದಲು ಟಾಸ್ ಗೆದ್ದಿದ್ದ ಅಫ್ಘಾನಿಗಳು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ರು. ಆದರೆ ಬಾಂಗ್ಲಾದ ಸಂಘಟಿತ ಹೋರಾಟದಿಂದ ಅಫ್ಘಾನ್ 20 ಓವರ್ಗಳಲ್ಲಿ 5 ವಿಕೆಟ್ ಕಳ್ಕೊಂಡು ಬರೀ 115 ರನ್ ಮಾತ್ರ ಗಳಿಸಿತ್ತು. ಅದರಲ್ಲೂ ಗುರ್ಬಾಜ್ ಏಕಾಂಗಿಯಾಗಿ 43 ರನ್ ಗಳಿಸಿದ್ರು. ಈ ಸುಲಭದ ಗುರಿಯನ್ನ ಬೆನ್ನತ್ತಿದ ಬಾಂಗ್ಲಾ ತಂಡ ಈಸಿಯಾಗಿ ಗೆಲ್ಲುತ್ತೆ ಅನ್ನೋ ವಾತಾವರಣ ಇತ್ತು. ಆದರೆ Afghanistan ದ ಮಾರಕ ಬೌಲಿಂಗ್ ದಾಳಿಗೆ ತುತ್ತಾದ ಬಾಂಗ್ಲಾ 17.5 ಓವರ್ಗಳಲ್ಲಿ 105 ರನ್ ಗಳಿಸಿ ಆಲ್ಔಟ್ ಆಗಿಬಿಡ್ತು. ಲಿಟನ್ ದಾಸ್ ಅವರ ಅವಿರತ ಶ್ರಮ 54 ರನ್ ಆದರೂ ಕೂಡ ಗೆಲುವನ್ನು ಪಡೆಯೋಕೆ ಸಾಧ್ಯ ಆಗಲಿಲ್ಲ. 8 ರನ್ಗಳ ರೋಚಕ ಜಯವನ್ನು ಪಡೆದು Afghanistan ಇದೇ ಮೊದಲ ಬಾರಿಗೆ ಸೆಮೀಸ್ಗೆ ಲಗ್ಗೆ ಇಟ್ಟಿದೆ. ಈ ಮೂಲಕ ಈಗ ಸೆಮಿಫೈನಲ್ಗೆ ಯಾರ್ಯಾರು ಬರಬಹುದು ಅನ್ನೋ ಕುತೂಹಲಕ್ಕೂ ತೆರೆಬಿದ್ದಿದೆ. ಯಾಕಂದರೆ ಈಗ ಆಲ್ರೆಡಿ ರನ್ ರೇಟ್ ಹಾಗೂ ಅಂಕಗಳ ಆಧಾರದಲ್ಲಿ ಈಗಾಗಲೇ ಟಾಪ್ನಲ್ಲಿರೋ ಭಾರತ ತಂಡ ಆಸೀಸ್ ವಿರುದ್ಧದ ಗೆಲುವಿನೊಂದಿಗೆ ಗ್ರೂಪ್ 1ರಿಂದ ಮೊದಲ ಟೀಮಾಗಿ ಸೆಮೀಸ್ಗೆ ಪ್ರವೇಶ ಮಾಡಿತ್ತು. ಈ ಗ್ರೂಪ್ನಿಂದ ಸೆಮೀಸ್ಗೆ ಎಂಟ್ರಿ ಆಗೋಕೆ ಎರಡನೇ ತಂಡದ ಸ್ಥಾನಕ್ಕಾಗಿ ಅಫ್ಘಾನ್ ನಡುವೆ ಮತ್ತು ಆಸ್ಟ್ರೇಲಿಯಾ ನಡುವೆ, ಕ್ರಿಕೆಟ್ನ ದೈತ್ಯರು ಆಸ್ಟ್ರೇಲಿಯಾ ಮತ್ತು ಕ್ರಿಕೆಟ್ನ ಮರಿಗಳು Afghanistan ನಡುವೆ ಬಹಳ ಸ್ಪರ್ಧೆ ಇತ್ತು. ಒಂದು ವೇಳೆ ಅಫ್ಘಾನ್ ಏನಾದರೂ ಬಾಂಗ್ಲಾ ವಿರುದ್ಧ ಸೋತಿದ್ರೆ ಆಸ್ಟ್ರೇಲಿಯಾಗೆ ಸೆಮೀಸ್ಗೆ ಹೋಗೋ ಚಾನ್ಸ್ ಇರ್ತಾ ಇತ್ತು. ನಿಮ್ಗೆ ಗೊತ್ತಿರಲಿ, ಆಲ್ರೆಡಿ ಇದೇ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾವನ್ನು ಕೂಡ Afghanistan ಒಂದ್ಸಲಿ ಸೋಲಿಸಿದೆ. ಈ ರೀತಿ ವಾತಾವರಣ ಇತ್ತು. ಆದರೆ ಈಗ ಬಾಂಗ್ಲಾ ಜೊತೆಗೆ ಕಾಂಗರುಗಳನ್ನು ಹೊರಗೆ ತಳ್ಳಿರೋ Afghanistan Bharat, England, South Africa ಜೊತೆ ಟಾಪ್ 4ನಲ್ಲಿ ಗುರುತಿಸಿಕೊಂಡಿದೆ. ಸೆಮೀಸ್ಗೆ ಎಂಟ್ರಿ ಆಗ್ತಿದ್ದ ಹಾಗೆ ಅಫ್ಘಾನಿಗಳು ಕ್ರೀಡಾಂಗಣದಲ್ಲೇ ದೊಡ್ಡ ಮಟ್ಟದಲ್ಲಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಪಂದ್ಯದ ಬಳಿಕ ಮಾತನಾಡಿದ ಅಫ್ಘಾನ್ ನಾಯಕ ರಶೀದ್ ಖಾನ್, ನಾವು T20 ವಿಶ್ವಕಪ್ನ ಆರಂಭದಲ್ಲಿ ಬಲಿಷ್ಠ ನ್ಯೂಜಿಲೆಂಡ್ ತಂಡವನ್ನು ಸೋಲಿಸಿದಾಗ ನಮಗೆ ನಂಬಕ್ಕಾಗಿರಲಿಲ್ಲ, ಆ ಥರ ಆಟ ಆಡಿದ್ವಿ, ಈಗಲೂ ಅದೇ ಪ್ರದರ್ಶನ ಮುಂದುವರೆಸಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಮಾತನಾಡುವಾಗ ರಶೀದ್ ಭಾವುಕರಾಗಿದ್ದರು. ಇನ್ನು ಬಾಂಗ್ಲಾ ವಿರುದ್ಧದ ಪಂದ್ಯದಲ್ಲಿ ಆಗಾಗ ಮಳೆ ಕೂಡ ಕಾಟ ಕೊಟ್ಟಿತ್ತು. ಈ ವೇಳೆ ಡಕ್ವರ್ತ್ ಲೂಯಿಸ್ ನಿಯಮದ ಅಡಿ ಬಾಂಗ್ಲಾ ಬ್ಯಾಟಿಂಗ್ ಮಾಡುವಾಗ 12ನೇ ಓವರ್ನಲ್ಲಿ Afghanistan 2 ರನ್ ಮುಂದಿದ್ದಾಗ ಮಳೆ ಬಂತು. ನೂರ್ ಅಹಮದ್ ಬಾಲ್ ಮಾಡೋಕೆ ರೆಡಿ ಇದ್ರು. ಈ ವೇಳೆ ಒಂದು ಡ್ರಾಮಾನೇ ಆಯಿತು. ಕೋಚ್ ಜಾನಥನ್ ಟ್ರಾನ್ ಸನ್ನೆ ಮೇರೆಗೆ ಸ್ಲಿಪ್ನಲ್ಲಿ ಫೀಲ್ಡ್ ಮಾಡ್ತಿದ್ದ ಗುಲ್ಬುದ್ದೀನ್ ನಾಯಿಬ್ ಇದ್ದಕ್ಕಿದ್ದಂತೆ ಕಾಲು ನೋವು ಅಂತ ಕೆಳಗೆ ಬಿದ್ರು. ಈ ವೇಳೆ ರಶೀದ್ ಖಾನ್ ಕೂಡ ಶಾಕ್ ಆದರು. ಮಳೆಯಿಂದ ಮ್ಯಾಚ್ ನಿಲ್ಲೋಕ್ಕೂ ಮುಂಚೆ ಗುಲ್ಬುದ್ದೀನ್ ಬೇಕು ಅಂತಲೇ ಟೈಮ್ ವೇಸ್ಟ್ ಮಾಡಿ ಮ್ಯಾಚನ್ನು ನಿಲ್ಲಿಸೋ ರೀತಿ ಮಾಡಿದ್ರು ಅಥವಾ ಸ್ಲೋ ಆಗೋ ರೀತಿ ಮಾಡಿದ್ರು. ಗುಲ್ಬುದ್ದೀನ್ ಕುಂಟ್ಕೊಂಡು ಪೆವಿಲಿಯನ್ಗೆ ಹೋದರು. ನಂತರ ಮ್ಯಾಚ್ ಸ್ಟಾರ್ಟ್ ಆದಾಗ ಅವರು ಫೀಲ್ಡಿಗೆ ಇಳಿಲಿಲ್ಲ.
ಮ್ಯಾಚ್ ಗೆದ್ದ ಮೇಲೆ ಗುಲ್ಬುದ್ದೀನ್ ಸ್ಟ್ಯಾಂಡ್ಸ್ನಲ್ಲಿ ಕಣ್ಣೀರು ಹಾಕಿದ ದೃಶ್ಯ ಕಂಡುಬಂತು. ಜಗತ್ತಿಗೆ ಬೆದರಿಕೆ ರೀತಿ ತಯಾರಾಗ್ತಿರೋ China ಈಗ ತನ್ನ ದೇಶದ ಜನರನ್ನ ಆತಂಕಕ್ಕೆ ದೂಡಿದೆ. ಚೀನಿ ವಿಜ್ಞಾನಿಗಳು ಹಾರಿಸಿದ ಮೇಡ್ ಇನ್ China Rocket ಚೀನಾದ ಹಳ್ಳಿಯೊಂದರಲ್ಲಿ ಹೋಗಿ ಡಬಾರ್ ಅಂತ ಬಿದ್ದುಬಿಟ್ಟಿದೆ. ಜನ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಫ್ರಾನ್ಸ್ ಜೊತೆ ಜಂಟಿಯಾಗಿ ಡೆವಲಪ್ ಮಾಡಿರೋ ಲಾಂಗ್ ಮಾರ್ಚ್ 2C carrier ಅನ್ನೋ ರಾಕೆಟನ್ನು China ಉಡಾವಣೆ ಮಾಡಿತ್ತು. ಗ್ಯಾಮಾ ಕಿರಣಗಳನ್ನು ಅಧ್ಯಯನ ಮಾಡೋಕೆ ಈ ರಾಕೆಟನ್ನು ಶಿಚಾಂಗ್ ಸ್ಯಾಟಲೈಟ್ ಲಾಂಚಿಂಗ್ ಸೆಂಟರ್ನಿಂದ ಹಾರಿಸಲಾಗಿತ್ತು. ಅಷ್ಟೇ ಅಲ್ಲ, ರಾಕೆಟನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದ್ದೀವಿ ಅಂತ ಕ್ಲ್ಯಾಪ್ ಮಾಡಿ ಚೀನಾದ ಏರೋಸ್ಪೇಸ್ ಏಜೆನ್ಸಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಮಾಡಿತ್ತು. ಆದರೆ ಉಡಾವಣೆಯಾಗಿದ್ದ ಈ ರಾಕೆಟ್ ಅದೇ ದಿನ ಚೀನಾದ ಗೊಯಿಝೌ ಪ್ರಾಂತ್ಯದ ಶಿಯಾನ್ಕ್ಯುಯಾವೋ ಗ್ರಾಮದಲ್ಲಿ ಹಳ್ಳಿಲಿ ಬಂದು ಜನರ ಮಧ್ಯೆ ಬಂದು ದಬಾರ್ ಅಂತ ಬಿದ್ದುಬಿಟ್ಟಿದೆ. ಈ ಕುರಿತಾದ ವಿಡಿಯೋ ಕೂಡ ವೈರಲ್ ಆಗಿದೆ. ಈ ದೃಶ್ಯದಲ್ಲಿ ರಾಕೆಟ್ ಬೀಳ್ತಿರೋದನ್ನ ನೋಡ್ತಾ ಇದ್ದ ಪ್ರತ್ಯಕ್ಷದರ್ಶಿಗಳು ಗಾಬರಿಗೊಂಡ್ರು. ಅದರಲ್ಲೂ ಕೆಲವರು ಕಿವಿ ಮುಚ್ಕೊಂಡು ಓಡ್ ಹೋಗಿದ್ದಾರೆ, ಹಾರ್ ಬಿದ್ದು ಓಡೋಗಿದ್ದಾರೆ. ಸದ್ಯಕ್ಕೆ ಯಾವುದೇ ಪ್ರಾಣಾಪಾಯ ಆಗಿರೋ ಬಗ್ಗೆ ಬಂದಿಲ್ಲ ರಿಪೋರ್ಟ್ಸ್. ಆದರೆ ರಾಕೆಟ್ನಲ್ಲಿ ಅಪಾಯಕಾರಿ ವಿಷಾನಿಲ ಹಾಗೂ ಸ್ಫೋಟಕ ಅಂಶಗಳು ಹೆಚ್ಚಿದ್ವು ಅಂತ ಗೊತ್ತಾಗಿದೆ. ಇದರ ಬೆನ್ನಲ್ಲೇ ಸ್ಥಳೀಯರಿಗೆ ಆ ಜಾಗದಿಂದ ಬೇರೆ ಕಡೆಗೆ ಹೋಗುವಂತೆ ನೋಟಿಸ್ ಕೊಡಲಾಗಿದೆ. ಅದರ ಜೊತೆಗೆ ಆ ರಾಕೆಟ್ನ ಕುರಿತಾದ ಯಾವುದೇ ಫೋಟೋ ಹಾಗೂ ದೃಶ್ಯಗಳನ್ನು ಯಾರೂ ತಗೊಳಂಗಿಲ್ಲ, ಅದನ್ನು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಂಗಿಲ್ಲ ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಜನರಿಗೂ ಕೂಡ China ಸರ್ಕಾರ ಜಾರಿ ಮಾಡಿದೆ. ಮರೆಯದೆ ಹೋಗಬಾರ್ದಲ್ಲ ಮೇಡ್ ಇನ್ China ವಸ್ತುದು. ಹಾಗಾಗಿ ಇನ್ನೊಂದು ಕಡೆ ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ NASA ಕೂಡ ಎಡವಟ್ಟನ ಮಾಡಿಕೊಂಡಿದೆ. ಅಲ್ಲಿನ Florida ಪ್ರಾಂತ್ಯದ ಒಟೆರೋದಲ್ಲಿನ ವ್ಯಕ್ತಿಯೊಬ್ಬರ ಮನೆ ಮೇಲೆ ಕಳೆದ ಮಾರ್ಚ್ 8ನೇ ತಾರೀಕು 700 ಗ್ರಾಂ ತೂಕದ ವಸ್ತುವೊಂದು ಬಿದ್ದು ಮನೇಲಿ ದೊಡ್ಡ ಗುಂಡಿನೇ ಹೋಲೆ ಕ್ರಿಯೇಟ್ ಆಗಿತ್ತು ಮನೆ ಮೇಲೆ. ಹೀಗಾಗಿ 80,000 ಅಮೆರಿಕನ್ ಡಾಲರ್ ಅಂದರೆ 66 ಲಕ್ಷ ರೂಪಾಯಿ ನಷ್ಟಕ್ಕೆ NASA ಕಾರಣವಾಗಿದೆ ಅಂತ ಆರೋಪಿಸಿ ಆ ವ್ಯಕ್ತಿ ದೂರನ್ನು ಕೊಟ್ಟಿದ್ರು. NASA ಈಗ ತಪ್ಪನ್ನು ಒಪ್ಕೊಂಡಿದೆ. ಈ ವಿಚಾರವಾಗಿ ಸ್ಪಷ್ಟೀಕರಣ ಕೊಟ್ಟಿರುವ NASA 2021ರಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಂದ ತ್ಯಾಜ್ಯವಾಗಿ ಬಿಡುಗಡೆಯಾದ ಬ್ಯಾಟರಿಗಳಿಗಾಗಿ ಬಳಸಿದ ಕಾರ್ಗೋ ಪ್ಯಾಲೆಟ್ನ ಭಾಗದ ತುಂಡೊಂದು ಮನೆ ಮೇಲೆ ಬಂದು ಬಿದ್ದಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಿದೆ. ಪಾಕ್ನಲ್ಲಿ ಧರ್ಮದ ಹೆಸರಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಹತ್ಯೆಗಳಾಗ್ತಾ ಇವೆ ಅಂತ ಪಾಕ್ನ ರಕ್ಷಣಾ ಸಚಿವನೇ ಹೇಳಿದ್ದಾರೆ. Pakistan ದಲ್ಲಿ ಅಲ್ಪಸಂಖ್ಯಾತರು ದಿನನಿತ್ಯ ಹತ್ಯೆಗೀಡಾಗ್ತಿದ್ದಾರೆ. ಪಾಕ್ನಲ್ಲಿ ಯಾವುದೇ ಧಾರ್ಮಿಕ ಅಲ್ಪಸಂಖ್ಯಾತರು ಸೇಫ್ ಆಗಿಲ್ಲ. ಜೊತೆಗೆ ಮುಸ್ಲಿಂ ಸಮುದಾಯದ ಒಳಗಿರೋ ಸಣ್ಣ ಪುಟ್ಟ ಪಂಗಡಗಳು ಕೂಡ ಸೇಫ್ ಇಲ್ಲ. ಅವ್ರನ್ನ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಇದು ಪಾಕ್ ಪಾಲಿಗೆ ಅತ್ಯಂತ ಕಳವಳಕಾರಿ ವಿಚಾರ ಅಂತ ಯಾರೋ ಹೊರಗಿನವರಲ್ಲ ಸ್ವಾಮಿ, Pakistan ದ ಡಿಫೆನ್ಸ್ ಮಿನಿಸ್ಟರ್, ರಕ್ಷಣಾ ಸಚಿವ Khawaja Asif ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ಬೇರೆ ಕಡೆಯಲ್ಲೂ ಹೇಳಿಲ್ಲ, ಎಲ್ಲೋ ಸುಮ್ಮನೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಏನೋ ಒಂದು ಸುಮ್ಮನೆ ಯಾರನ್ನೋ ಓಲೈಸಕ್ಕೆ ಹಂಗೆ ಹೇಳಿಲ್ಲ ಅವರು. ಪಾಕ್ ಅಸೆಂಬ್ಲಿಯಲ್ಲಿ ನಿಂತ್ಕೊಂಡು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಅಲ್ಪಸಂಖ್ಯಾತ ಸಹೋದರ ಸಹೋದರಿಯರಿಗೆ ಸುರಕ್ಷತೆ ಕೊಡಬೇಕಾಗಿದೆ. ಬಹುಸಂಖ್ಯಾತರಷ್ಟೇ ಅಲ್ಪಸಂಖ್ಯಾತರಿಗೂ ಪಾಕ್ನಲ್ಲಿ ಬದುಕುವ ಹಕ್ಕಿದೆ. Pakistan ಪಾಕಿಸ್ತಾನಿಯರಿಗೆ ಸೇರಿದ್ದು. ಆ ಪಾಕಿಸ್ತಾನಿಯರು ಬೇಕಾದರೆ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಸಿಖ್ ಅಥವಾ ಇನ್ಯಾವುದೇ ಜಾತಿ ಧರ್ಮದವರಾಗಿರಲಿ, ನಮ್ಮ ಸಂವಿಧಾನ ಮಾತ್ರ ಅಲ್ಪಸಂಖ್ಯಾತರಿಗೆ ಪೂರ್ಣ ಪ್ರಮಾಣದ ಸೇಫ್ಟಿ ಕೊಡೋ ಗ್ಯಾರಂಟಿ ಕೊಟ್ಟಿದೆ ಅಂತ ಅಸೆಂಬ್ಲಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ತುಂಬ ಲೇಟಾಗಿ ಅಲ್ಪಸಂಖ್ಯಾತರು ಅಲ್ಲಿ ಒಂಥರ ಮೈಕ್ರೋ ಮೈನಾರಿಟಿ ಆಗಿಬಿಟ್ಟಿದ್ದಾರೆ, ಹುಡುಕಿದ್ರೂ ಸಿಗಲ್ಲ, 1-2% ಇಳಿದು ಹೋಗ್ಬಿಟ್ಟಿದ್ದಾರೆ. ಈ ಟೈಮ್ನಲ್ಲಿ ಇವ್ರಿಗೆ ಜ್ಞಾನೋದಯ ಆಗಿದೆ. 8-10% ಇರ್ಬೇಕಾದ್ರೆ ಅವ್ರನ್ನ ಪೂರ್ತಿ ಸವಸಿ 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 ಈಗ 1-2% ತಳ್ಳಿದ ಮೇಲೆ ಇವಾಗ ಹೇಳ್ತಾ ಇದ್ದಾರೆ. ಭಾರತದೊಂದಿಗೆ ಬ್ರಿಟನ್ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳದೇ ಇರುವುದಕ್ಕೆ ಬ್ರಿಟನ್ ಪ್ರಧಾನಿ Rishi Sunak ವಿರುದ್ಧ ಅಲ್ಲಿನ ಪ್ರತಿಪಕ್ಷ ನಾಯಕರು ಅಸಮಾಧಾನ ಹೊರಹಾಕಿದ್ದಾರೆ. ಅದರಲ್ಲೂ ಬ್ರಿಟನ್ನ ಶ್ಯಾಡೋ ಫಾರಿನ್ ಮಿನಿಸ್ಟರ್ ಅಥವಾ ಲೇಬರ್ ಪಾರ್ಟಿಯ ಡೇವಿಡ್ ಲ್ಯಾಮಿ ಸುನಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. 2010ರಿಂದ ಬ್ರಿಟನ್ನಲ್ಲಿ ಅಧಿಕಾರದಲ್ಲಿರುವ ಕನ್ಸರ್ವೇಟಿವ್ ಪಾರ್ಟಿ ಭಾರತದ ವಿಚಾರವಾಗಿ ಅತಿಯಾದ ಭರವಸೆ ಕೊಟ್ಟು ಯಾವುದನ್ನೂ ಈಡೇರಿಸಿಲ್ಲ. Rishi Sunak ಸರ್ಕಾರ ಮತ್ತು ಅದರ ಹಿಂದೆ ಇದ್ದ ಬೋರಿಸ್ ಜಾನ್ಸನ್ ಸರ್ಕಾರ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ತೀವಿ ಮಾಡ್ತೀವಿ ಅಂತ ಕತೆ ಕಟ್ಕೊಂಡೇ ಬರ್ತಾ ಇದ್ದಾರೆ. ಆ ರೀತಿ ಹೇಳಿದ್ಮೇಲೆ ಅದೆಷ್ಟೋ ದೀಪಾವಳಿಗಳು ಆಗೋದ್ವು, ಆದರೆ ಏನೂ ಆಗಲಿಲ್ಲ. ಆದರೆ ಜುಲೈ 4ನೇ ತಾರೀಕು ಬ್ರಿಟನ್ ಚುನಾವಣೆಯಲ್ಲಿ ನಮ್ಮ ಪಾರ್ಟಿ ಗೆದ್ರೆ ನಾವು ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳೋಕೆ ರೆಡಿಯಾಗಿದ್ದೀವಿ. ಆರ್ಥಿಕ, ತಾಂತ್ರಿಕ ಹಾಗೂ ಸಾಂಸ್ಕೃತಿಕವಾಗಿ ಸೂಪರ್ ಪವರ್ ಆಗ್ತಿರೋ ಭಾರತಕ್ಕೆ ನಮ್ಮ ಸರ್ಕಾರ ವಿಶೇಷ ಆದ್ಯತೆ ಕೊಡುತ್ತೆ ಅಂತ ಲ್ಯಾಮಿ ಭಾರತದೊಂದಿಗಿನ ಈ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಬಲವಾಗಿ ಅದರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಪುಟ್ಟ ದ್ವೀಪ ರಾಷ್ಟ್ರ ತೈವಾನ್ ಮೇಲೆ ದಬ್ಬಾಳಿಕೆ ನಡೆಸೋದನ್ನ China ಮತ್ತೆ ಕಂಟಿನ್ಯೂ ಮಾಡಿದೆ. ಇದೀಗ ತೈವಾನ್ ಪ್ರದೇಶದಲ್ಲಿ ಚೀನಾದ 17 ಏರ್ಕ್ರಾಫ್ಟ್ ಹಾಗೂ 8 ನೌಕಾ ಹಡಗುಗಳು ಅಕ್ರಮವಾಗಿ ಸಂಚಾರ ನಡೆಸಿವೆ ಅಂತ ತೈವಾನ್ ಹೇಳಿಕೊಂಡಿದೆ. ಅಲ್ಲದೆ 10 ಚೈನೀಸ್ ಏರ್ಕ್ರಾಫ್ಟ್ಗಳಿಗೆ ನಾವು ತಕ್ಕ ಪ್ರತಿಕ್ರಿಯೆ ಕೊಟ್ಟಿದ್ದೀವಿ ಅಂತ ತೈವಾನ್ ರಕ್ಷಣಾ ಸಚಿವಾಲಯ ಹೇಳಿದೆ. Russia ವಿರುದ್ಧದ ಕದನದಲ್ಲಿ ಯುಕ್ರೇನ್ಗೆ ಸಹಾಯ ಮಾಡೋದನ್ನ ಅಮೆರಿಕ ಕಂಟಿನ್ಯೂ ಮಾಡಿದೆ. ಇದೀಗ ಯುಕ್ರೇನ್ಗೆ ಅಮೆರಿಕ 1245 ಕೋಟಿ ರೂಪಾಯಿ ಮೊತ್ತದ ಮಿಲಿಟರಿ ಪ್ಯಾಕೇಜ್ ಅನ್ನ ಅನೌನ್ಸ್ ಮಾಡಿದೆ. Russia ದಲ್ಲಿ ಇತ್ತೀಚೆಗೆ ನಡೆದ ಉಗ್ರ ದಾಳಿಗೆ Russia ಅಧ್ಯಕ್ಷ Vladimir Putin ಖಂಡನೆ ವ್ಯಕ್ತಪಡಿಸಿದ್ದಾರೆ. ಮೃತಪಟ್ಟವರ ಕುಟುಂಬಗಳಿಗೆ ನಮ್ಮ ಸಂತಾಪ ಅಂತ ಹೇಳಿದ್ದಾರೆ. ಡಾಗೆಸ್ತಾನ್ನ ಚರ್ಚ್ ಹಾಗೂ ಸಿನಗಾಗ್ ಅಂದರೆ ಯಹೂದಿಗಳ ಪ್ರಾರ್ಥನಾ ಮಂದಿರ ಹಾಗೂ ಪೊಲೀಸ್ ಪೋಸ್ಟ್ಗಳ ಮೇಲೆ ಈ ದಾಳಿಯಾಗಿತ್ತು. ಅದರಲ್ಲಿ ಪಾದ್ರಿಗಳು, ಪೊಲೀಸರು ಸೇರಿ 20ಕ್ಕೂ ಅಧಿಕ ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೆಕೆಂಡ್ ಹ್ಯಾಂಡ್ ಕತಾರಿ ಮಿರಾಜ್ 2005 ಮಾಡೆಲ್ನ 12 ಫೈಟರ್ ಜೆಟ್ಗಳನ್ನು ಖರೀದಿ ಮಾಡೋಕೆ ಭಾರತ ಕತಾರ್ನೊಂದಿಗೆ ಮಾತುಕತೆ ನಡೆಸಿದೆ. ಭಾರತ ತನ್ನ ಇಂಡಿಯನ್ ಮಿರಾಜ್ 2000 ಏರ್ಕ್ರಾಫ್ಟ್ ಫ್ಲೀಟ್ ಅನ್ನು ಮೈಂಡಲ್ಲಿಟ್ಕೊಂಡು ಈ ಪ್ರಪೋಸಲ್ ಅನ್ನು ಕತಾರ್ ಮುಂದಿಟ್ಟಿದೆ ಅಂತ ಗೊತ್ತಾಗಿದೆ. ಈ 12 ಫೈಟರ್ ಜೆಟ್ಗಳಿಗೆ ಕತಾರ್ ಸುಮಾರು 5,000 ಕೋಟಿ ರೂಪಾಯಿ ಫಿಕ್ಸ್ ಮಾಡಿದರೆ ಭಾರತ ಇವುಗಳನ್ನು ಕಡಿಮೆ ಬೆಲೆಯಲ್ಲಿ ಪಡೆಯೋಕೆ ನೆಗೋಷಿಯೇಷನ್ಸ್ ಅಲ್ಲಿ ಇದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಕಳೆದ ವಾರ Turkey ಯಲ್ಲಿ ಭೀಕರ ಕಾಡ್ಗಿಚ್ಚು ಹತ್ಕೊಂಡಿತ್ತು. ದಿಯಾರ್ ಬಕೀರ್ ಮತ್ತು ಮಾರ್ಡಿನ್ ಸಿಟಿಗಳ ಮಧ್ಯೆ ಹತ್ಕೊಂಡಿದ್ದ ಕಾಡ್ಗಿಚ್ಚಲ್ಲಿ ಈಗ ಪ್ರಾಣ ಕಳ್ಕೊಂಡವರ ಸಂಖ್ಯೆ 15ಕ್ಕೆ ಏರಿಕೆಯಾಗಿದೆ. ಟೆಸ್ಲಾ ದಿಗ್ಗಜ ಬಿಲಿಯನೇರ್ ಎಲಾನ್ ಮಸ್ಕ್ ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಈಗ 12ನೇ ಮಗುವಿಗೆ ಅಪ್ಪ ಆಗಿದ್ದಾರೆ. ವಿಶೇಷ ಅಂದರೆ ಕಳೆದ 5 ವರ್ಷದಲ್ಲಿ ಮಸ್ಕ್ 6 ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಒಟ್ಟು 11 ಆಗಿತ್ತು. ಒಂದು ಕ್ರಿಕೆಟ್ ಟೀಮಿಗೆ ಎಷ್ಟು ಬೇಕು ಅಷ್ಟಾಗಿತ್ತು. ಈಗ ಎಕ್ಸ್ಟ್ರಾ ಪ್ಲೇಯರ್ನ ಆಗಮನ ಕೂಡ ಆಗಿದೆ. 12ನೇ ಮಗುವಿನ ಆಗಮನ ಕೂಡ ಆಗಿದೆ. ವಿಶೇಷ ಅಂದರೆ ಮಸ್ಕ್ರ ಈ ಮಕ್ಕಳಿಗೆ ಒಬ್ಬರೇ ತಾಯಿಯಲ್ಲ, ಅವರೊಂಥರ ಜವಾಬ್ದಾರಿಗಳನ್ನು ಹಲವು ಮಹಿಳೆಯರಿಗೆ ಹಂಚಿದ್ದಾರೆ. ಈಗ ಈ 12ನೇ ಮಗುವಿಗೆ ತಾಯಿ ಯಾರು ಗೊತ್ತಾ? ನ್ಯೂರಾಲಿಂಕ್ ಕಂಪನಿಯ ಮ್ಯಾನೇಜರ್ ಶಿವನ್ ಜಿಲಿಸ್ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ವಿಚಾರವನ್ನ ಮಸ್ಕ್ ಕೂಡ ಕನ್ಫರ್ಮ್ ಮಾಡಿದ್ದಾರೆ. ಅಂದಹಾಗೆ ಮಸ್ಕ್ ಅವರಿಗೆ ಕೆನಡಾ ಮೂಲದ ಗಾಯಕಿ ಗ್ರೈಮ್ಸ್ ಸೇರಿದಂತೆ ಒಟ್ಟು 3 ಅಧಿಕೃತ ಪತ್ನಿಯರಿದ್ದಾರೆ. ಒಬ್ಬರ ಮೇಲೆ ಇವರು ಬರ್ಡನ್ ಕೊಡೋಕೆ ಇಷ್ಟಪಡೋದಿಲ್ಲ, ನೀಟಾಗಿ ರೆಸ್ಪಾನ್ಸಿಬಿಲಿಟಿಯನ್ನ ಹಂಚಿದ್ದಾರೆ ಎಲ್ಲರಿಗೂ ಇವರು.
ಒಟ್ಟೀಗ 12ಕ್ಕೆ ತಗೊಂಡು ಹೋಗಿದ್ದಾರೆ ಮಕ್ಕಳ ಸಂಖ್ಯೆಯನ್ನು ಈ ರೀತಿ ಮಾಡಿ. ಬ್ಯಾಟರಿ ತಯಾರಿಕಾ ಫ್ಲಾಟ್ ಒಂದಕ್ಕೆ ಬೆಂಕಿ ತಾಗಿದ ಪರಿಣಾಮ 20 ಜನ ಮೃತಪಟ್ಟಿರುವ ಘಟನೆ ಸೌತ್ ಕೊರಿಯಾದಲ್ಲಿ ಆಗಿದೆ. ಅಲ್ಲಿನ ಹ್ವಾಸಾಂಗ್ನಲ್ಲಿ ಈ ಘಟನೆಯಾಗಿದೆ. ಸುಮಾರು 35,000 ಯೂನಿಟ್ ಸಾಮರ್ಥ್ಯದ ಬ್ಯಾಟರಿ ಸೆಲ್ಗಳ ಸರಣಿ ಸ್ಫೋಟದಿಂದ ಈ ದುರ್ಘಟನೆ ಉಂಟಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.